ಜೇನು ಪೆಟ್ಟಿಗೆ, ಜೇನು ನೊಣಗಳಿದ್ದ ಪೆಟ್ಟಿಗೆ ಅಂದರೆ 2 ಬ್ರೂಡು ಮತ್ತು ಅದು ಹನಿ ಚೇಂಬರ್ ಅಂದರೆ ಸಕ್ಕರೆ ನೀರಿಟ್ಟು ಕೊಟ್ಟದ್ದು. ಇದು ಎರಡು ಬ್ರೂಡ್ ಅಂದರೆ ಇದು ಮಿಲನ್ ಮಾಡಿದ್ದು ರಾಣಿ ಫೈಲಾಗಿ 1 2 3 4, ಹಾಗೆಯೇ 4, ಅಲ್ಲಿ ಒಂದು 5, ಒಂದು 10-15 ಪೆಟ್ಟಿಗೆ ರಾಣಿ ಫೈಲಾದದ್ದು ಉಂಟು. ನಾವು ಈಗ ಜೇನುತುಪ್ಪ ತೆಗೆಯುವ ಸಮಯದಲ್ಲಿ ನಮಗೆ ರಾಣಿ ಫೈಲಾದರೆ ಇದು ನೋಡಿ ISI, ಇದು ಕೇರಳ. ಹಾಗೆಯೇ ನಾವು ಏನು ಮಾಡಬೇಕು ಅಂದರೆ ಇದು ಬೇರೆ ಜಾಗದಲ್ಲಿದ್ದದ್ದು, ಅಂದರೆ ನನಗೆ ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಇದೆ. ಅಲ್ಲಿ ಫೈಲಾದರೆ ಅಲ್ಲಿಂದ ನಾವು ತಂದು ಯಾವುದಕ್ಕೆ ಮರ್ಜಿ ಮಾಡೋದು ಅಂದರೆ ಇದರಲ್ಲಿ ಈಗ ನಾನು ಮೊನ್ನೆ ಒಂದು ವೀಡಿಯೋ ಮಾಡಿದ್ದೆ, 2 3 ಫ್ರೇಮು 4 ಫ್ರೇಮೇನೋ ಉಂಟು ಇದರಲ್ಲಿ. ಹಾಗೆ ಇದಕ್ಕೆ ಮರ್ಜಿ ಮಾಡೋದು. ಮರ್ಜಿ ಮಾಡುವುದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು, ಅಲ್ಲಿ ರಾಣಿ ಫೈಲಾದದ್ದು ಗೊತ್ತಾದರೆ ನಾವು ಅಲ್ಲಿ ಅದರ ಎರಿಗಳನ್ನು ಕಟ್ ಮಾಡಿ ಬಿಡಬೇಕು. ಯಾವುದನ್ನು ಕಟ್ ಮಾಡಿ ಬಿಡೋದು ಅಂದರೆ ನಮಗೆ ರಾಣಿ ಫೈಲಾದರೆ ಎಲ್ಲ ಗಂಡು ಮೊಟ್ಟೆಗಳೇ ಕಾಣ್ತದೆ. ಆ ಗಂಡು ಮೊಟ್ಟೆಗಳು ಕಂಡಾಗ ನಾವು ಆ ಗಂಡು ಮೊಟ್ಟೆಗಳ ಭಾಗವನ್ನು ಕಟ್ ಮಾಡಿ ನಾವು ತೆಗಿಬೇಕು. ಈಗ ತೋರಿಸ್ತೇನೆ ಹೇಗೆ ಕಟ್ ಮಾಡಿ ತೆಗಿಬೇಕಂದ್ರೆ. ಹಾಗೆ ಇದು 6 ಪ್ರೇಮ ನೊಣಗಳಿದ್ದದ್ದು ಅಂದರೆ ರಾಣಿ ಫೈಲಾಗಿದೆ 6. ಒಂದು ವೇಳೆ ಇದು ಡಿವೈಡಾಗಿ ಓದುದು ಅಂದರೆ ರಾಣಿ ಸೆಲ್ಲ ಸಾಯಿತು, ಹಾಗೆ ಲಾಸ್ಟಿಗೆ ಉಳಿದ ರಾಣಿ ಹೊರಗೆ ಹೋಗಿ ಫೈಲಾಗಿದೆ ಅಂತ ಕಾಣ್ತದೆ. ಹಾಗಾಗಿ ನಾವು ಇದನ್ನು ನೋಡುವಾಗ ಗಂಡು ಮೊಟ್ಟೆಗಳು ಕಂಡಾಗ ನಾವು ಏನು ಮಾಡಬೇಕು, ಅದನ್ನು ತಂದು ಯಾವುದಕ್ಕೆ ನಾವು ಮರ್ಜಿ ಮಾಡ್ತೇವೆ ಅಲ್ಲಿಯೇ ತಂದು ಹತ್ತಿರ ಇಡಬೇಕು. ಇಲ್ಲದಿದ್ದರೆ ನಾವು ತಂದು ಇದನ್ನು ಇದರ ಮೇಲೆಯೂ ಇಟ್ಟರೆ ಆಗ್ತದೆ. ಇದೇ ನಾವು ಮರ್ಜಿ ಮಾಡುವ ಪೆಟ್ಟಿಗೆಯನ್ನು ಅದರ ಮೇಲೆ ಇಟ್ಟು ಬಿಡಬೇಕು. ಆದರೆ ಒಂದು ದಿವಸ ಮುಂಚೆ ಅದು ಆಚೆ ಈಚೆ ಹಾರಾಡುವಾಗ ಸ್ವಲ್ಪ ಗಲಾಟೆಲ್ಲ ಆಗ್ತದೆ. ಆದ ಕಾರಣ ಈ ರೀತಿ ಇಟ್ಟು ಬಿಟ್ಟರೆ ತುಂಬ ಒಳ್ಳೆಯದು. ಮೊದಲೆಲ್ಲ ನಾವು ಮರ್ಜಿ ಮಾಡುವಾಗ ಈ ರೀತಿ ಇದರ ಮೇಲೆ ಪೇಪರ್ ಇಟ್ಟು, ನಂತರ ಜೇನುತುಪ್ಪ ಸವರಿ, ಮತ್ತು ಅದರ ಮೇಲೆ ಒಂದು ಪೇಪರ್ ಇಟ್ಟು, ನಂತರ ನಾವು ಇನ್ನೊಂದು ಬ್ರೂಡನ್ನು ಅದರ ಮೇಲೆ ಇಟ್ಟು ಕೊಡ್ತಾ ಇದ್ದೆವು, ಎರಡಕ್ಕೂ ಗೇಟಾಗಿ. ಈಗ ಹಾಗೆ ಮಾಡಬೇಕಾಗಿಲ್ಲ, ಯಾಕೆಂದರೆ ಈಗ ಇದು ಫೈಲಾದದ್ದು ಸ್ವಲ್ಪ, ಅದಕ್ಕೆ ನಮಗೆ ಸ್ಮೋಕರ್ ಬೇಕು. ಯಾಕೆಂದರೆ ಈ ರಾಣಿ ಫೈಲಾದ ಕುಟುಂಬ ಸ್ವಲ್ಪ ಜಾಸ್ತಿ ಉಪದ್ರ ಕೊಡೋದು, ತೊಂದರೆ ಕೊಡುವುದು. ಆದ ಕಾರಣ ಸ್ವಲ್ಪ ಹೊಗೆ ಹಾಕಿಕೊಳ್ಬೇಕು. ಸ್ವಲ್ಪ ಹೊಗೆ ಹಾಕಿ, ಇಲ್ಲದಿದ್ದರೆ ಸ್ವಲ್ಪ ಚುಚ್ಚುವುದು ಎಲ್ಲ ಜಾಸ್ತಿ ಇದು ಈ ರಾಣಿ ಇಲ್ಲದಿದ್ದು. ಹೀಗೆ ನಾವು ಅಂದರೆ ಈಗ ಇದೆಲ್ಲ ವರ್ಕರ್ ಬೀ ಇಟ್ಟ ಮೊಟ್ಟೆಯನ್ನು ನಾವು ಏನು ಮಾಡಬೇಕು, ಇದ್ದ ಮೊಟ್ಟೆಗಳನ್ನೆಲ್ಲ ಈ ರೀತಿ ಕಟ್ ಮಾಡಿ ತೆಗೆಯಬೇಕು. ನೋಡಿ, ಆ ಜೇನುತುಪ್ಪ ಇದ್ದ ಭಾಗ ಮಾತ್ರ ಬಿಟ್ಟು ಬಾಕಿ ಇದ್ದದನ್ನು ತೆಗೆಯುವುದು. ಅದರಲ್ಲಿ ಗಂಡು ಮೊಟ್ಟೆಗಳೆಲ್ಲ, ವರ್ಕರ್ ಬೀ ಇಟ್ಟ ಗಂಡು ಮೊಟ್ಟೆಗಳೆಲ್ಲ ನಮ್ಮ ಏರಿಯಲ್ಲಿ ಹೋಗ್ತದೆ.
ಈಗ ಇದನ್ನು ನಾನೊಂದು ಸ್ಯಾಂಪಲ್ ತೋರಿಸಿ ನೋಡಿ, ವರ್ಕರ್ ಬೀಟ ಮೊಟ್ಟೆಗಳು ನಾನು ಯಾವ ರೀತಿ ಕಟ್ ಮಾಡಿದ್ದೇನೆ ಅಂತ. ಅಂದರೆ ಜೇನುತುಪ್ಪದ ಭಾಗವನ್ನು ಬಿಟ್ಟು, ಜೇನುತುಪ್ಪ ಅಂದರೆ ನಾವು ಕೊಟ್ಟ ಸಕ್ಕರೆ ನೀರೇ ಅದರಲ್ಲಿ ಹೆಚ್ಚಾಗಿ ಇರುವುದು, ಯಾಕಂದರೆ ಆ ಸಮಯದಲ್ಲಿ ಸಕ್ಕರೆ ನೀರು ಕೊಡ್ತಾ ಇರ್ತೇವೆ. ಆ ಭಾಗವನ್ನು ಬಿಟ್ಟು ಈ ಏರಿಯನ್ನು ಈ ರೀತಿ ಕಟ್ ಮಾಡಿ ತೆಗಿಬೇಕು. ಈ ರೀತಿ ಕಟ್ ಮಾಡಿ ತೆಗೆದು ನಾವು ನೋಡಬೇಕು. ಅಂದರೆ ಒಂದು 4-5 ದಿವಸ ಆಗುವಾಗ ನಮಗೆ ಗೊತ್ತಾಗ್ತದೆ. ಒಂದು ವೇಳೆ ರಾಣಿ ನಮಗೆ ಕಾಣದಿದ್ದರೆ, ನೋಡಿ ಕಾಣದಿದ್ದರೆ ಅಲ್ಲಿ ಇದೇ ರೀತಿ ನೋಡಿ, ಇದು ಹೊಸ ಏರಿ ಕಟ್ತಾ ಇದೆ ನೋಡಿ. ಇದು ಹೊಸ ಅಂದರೆ ಎರಿಯನ್ನು ದೊಡ್ಡದು ಮಾಡ್ತಾ ಇದೆ. ಹಾಗೆ ಹಾಗೆ ನಾವು ಎಲ್ಲ ಎರಿ ನೋಡುವಾಗ ಒಂದು ವೇಳೆ ರಾಣಿ ಇದ್ದರೆ ನಮಗೆ ಏನಾಗ್ತದೆ, ಅದರಲ್ಲಿ ಕಡ್ಡಿ ಮೊಟ್ಟೆ ಮತ್ತು ಇದೆಲ್ಲ ಕಾಣ್ಬೋದು. ಇದು ರಾಣಿ ಇಲ್ಲದಿದ್ದರೂ ಎರಿ ಕಟ್ತದೆ ಆ ರೀತಿ. ಇದೀಗ ನಾನು ಅಂದರೆ ಬೆಳಗ್ಗೆ ನಿಮಗೆ ಈಗ ವಿಡಿಯೋ ಮಾಡಿ ತೋರಿಸ್ತಾ ಇರೋದು, ಯಾಕೆಂದರೆ ತುಂಬ ಜನರ ಒಂದು ಹೇಗೆ ಮರ್ಜ್ ಮಾಡುವುದು ಹೇಗೆ ಅಂತ ಹೇಳಿ ಕಾಲ್ ಬರ್ತಾ ಇದೆ. ಆದ ಕಾರಣ ನಾನೀಗ ಬೆಳಗ್ಗೆ ತೋರಿಸ್ತಾ ಇರೋದು, ಯಾಕೆಂದರೆ ಸಮಯದ ಕೊರತೆ. ನಿನ್ನೆ ವಿಡಿಯೋ ಮಾಡಬೇಕು, ಮೊನ್ನೆ ಅಂದರೆ ಆ ಕೆಲಸ ಜಾಸ್ತಿ ಇದ್ದ ಕಾರಣ ಆಗೋದಿಲ್ಲ. ನೋಡಿ, ಎಲ್ಲ ಎರಿಯಲ್ಲೂ ಹೊಸ ಎರಿ ಅಂದರೆ ಏರಿಯನ್ನು ದೊಡ್ಡದು ಮಾಡ್ತಾ ಇದೆ ಕಟ್ಟಿ. ನೋಡಿ, ಇದರಲ್ಲೂ ಹೊಸ ಏರಿ ಕಟ್ತಾ ಇದೆ, ಅಂದರೆ ಬಿಳಿ ಬಿಳಿಯಾಗಿ ಕಾಣ್ತಾ ಇದೆ. ಮತ್ತು ಇದರಲ್ಲೂ ಕಟ್ಟಿದೆ. ನಾನು ಆ ಜೇನುತುಪ್ಪದ ಭಾಗ ಮಾತ್ರ ಬಿಟ್ಟದ್ದು, ಬಾಕಿ ಎಲ್ಲ ಅದಕ್ಕೆ ಅದೇ ಕಟ್ತಾ ಇದೆ, ಈಗಲೂ ಕಟ್ತಾ ಇದೆ. ಅದರಲ್ಲಿ ಸ್ವಲ್ಪ ದೊಡ್ಡದಾಗಿದೆ ನೋಡು, ಅದನ್ನು ನೋಡಿ, ದೊಡ್ಡದು ಏರಿ ದೊಡ್ಡದು ಮಾಡಿದೆ. ರಾಣಿ ಸೆಲ್ಲಿಗೂ ಪ್ರಯತ್ನ ಮಾಡ್ತಾ ಇದೆ ನೋಡಿ. ಇಲ್ಲಿ ರಾಣಿ ಸೆಲ್ ಮಾಡಲಿಕ್ಕೆ ಅಂದರೆ ಮೊಟ್ಟೆಗಳಿಲ್ಲ. ಇಲ್ಲಿ ವರ್ಕರ್ ಬೀಟ ಮೊಟ್ಟೆಗಳು ಕಾಣ್ತಾ ಇದೆ. ಮತ್ತು ನೋಡಿ ಇಲ್ಲಿ ಸೆಲ್ ಮಾಡಲಿಕ್ಕೆ, ಮತ್ತು ಇಲ್ಲಿ ಗಂಡು ನೊಣಗಳು ಅಂದರೆ ವರ್ಕರ್ ಬೀಟ ಗಂಡು ನೊಣಗಳು ಕ್ಲೋಸ್ ಆದದ್ದು ಕಾಣ್ಬೋದು. ಆದ ಕಾರಣ ಇನ್ನು ಇದಕ್ಕೆ ಮೊಟ್ಟೆ ಇಟ್ಟು ಪ್ರಯೋಜನ ಇಲ್ಲ. ಯಾಕೆಂದರೆ ಇನ್ನು ರಾಣಿ ಇದ್ದರೆ ನಮಗೆ ಕೊಡ್ಬೋದು. ರಾಣಿ ಇದ್ದರೆ ಅಂದರೆ ನಾವು ಗೇಜಲ್ಲಿ ಹಾಕಿ ಒಂದೆರಡು ದಿವಸ ಅಂದರೆ ಹೊಗೆ ಹಾಕಿ, ಮತ್ತು ಇಲ್ಲದಿದ್ದರೆ ಸಕ್ಕರೆ ನೀರಿಗೆ ರಾಣಿಯನ್ನು, ಅದು ಅಷ್ಟು ಸಕ್ಸಸ್ ಆಗೋದಿಲ್ಲ. ಸಕ್ಕರೆ ನೀರಿಗೆ ಮುಳುಗಿಸಿ ರಾಣಿಯನ್ನು ಇಡ್ತಾರೆ, ಅದು ಅಷ್ಟು ಸಕ್ಸಸ್ ಆಗೋದಿಲ್ಲ. ಮತ್ತು ಗೇಜಿಯಲ್ಲಿ ಇಟ್ಟು ನಮಗೆ ಹೊಗೆ ಹಾಕಿ ಕೊಡ್ಬೋದು. ಈಗ ರಾಣಿ ಸಿಗೋದು ಸ್ವಲ್ಪ ಕಷ್ಟ. ಮತ್ತು ಸ್ವಯಂ ಸೆಲ್ ಮಾಡಿದ ರಾಣಿಯಲ್ಲಿ ಬೆಲೆದ ಇದ್ದು ಅದು ನಾವು 6 ದಿವಸಕ್ಕೆ ತೆಗೆಯುವಾಗ ಅಷ್ಟೊಂದು ಇದಾಗಿರುವುದಿಲ್ಲ. ಆದ ಕಾರಣ ಇಂಥ ಗೂಡುಗಳನ್ನು ನಾವು ಮರ್ಜಿ ಮಾಡಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ನಮ್ಮ ಆ ಗೂಡು ಸಹ ಯಾಕೆ ಇಲ್ಲಿ ನಮಗೆ ನೋಡುವಾಗ ಗೊತ್ತಾಗ್ತದೆ ಅಂದರೆ ಎರಿಗಳ ಕೆಲಸ ನಡೀತಾ ಇದೆ, ಮತ್ತು ಕೆಲಸವೂ ಮಾಡ್ತಾ ಇದೆ, ಜೇನುತುಪ್ಪ ಸಹ ತಂದು ತುಂಬಿಸ್ತಾ ಇದೆ. ಆಗಿರುವಾಗ ಕೆಲಸ ಮಾಡುವ ವರ್ಕರ್ ಬೀಗಳನ್ನು ನೋಡುವಾಗ ಗೊತ್ತಾಗ್ತದೆ ಅಂದರೆ ಇದರಲ್ಲಿ ಕೆಲಸ ನಡೀತಾ ಇದೆ, ಎರಿಗಳನ್ನು ಕಟ್ತಾ ಇದೆ, ಜೇನುತುಪ್ಪ ಸಹ ತಂದು ತುಂಬಿಸ್ತಾ ಇದೆ. ಆಗಿರುವಾಗ ನಾವು ಅದನ್ನು ಯಾವುದು ವೀಕ್ ಇದೆ ಅಂಥ ಗೂಡಿಗೆ ಮರ್ಜಿ ಮಾಡೋದು. ಮರ್ಜಿ ಮಾಡೋದು ಅಂದರೆ ನೋಡಿ, ಈಗ ಇದು ಬ್ರೂಡು, ಅದು ISIನ ಬ್ರೂಡು, ಎರಡನ್ನು ಹೀಗೆ ಇಟ್ಟು, ಎರಡನ್ನು ಹೀಗೆ ಎರಡನ್ನು ಮುಚ್ಚಳ ಇಟ್ಟು ನಾವು ಗೇಟಿನಿಂದಲೇ ಸ್ವಲ್ಪ ಹೊಗೆ ಹೊಡೆದು ಕೊಡಬೇಕು. ಸ್ವಲ್ಪ ಹೀಗೆ ಸ್ವಲ್ಪ ಹೊಗೆ ಹೊಡಿಬೇಕು ಎರಡಕ್ಕೂ, ಒಳಗೆ ಹೋಗುವ ಹಾಗೆ ಹೊಗೆ, ಹಾಗೆ ಎರಡಕ್ಕೂ ಹೊಗೆ ಹೊಡೆದು ಕೊಟ್ಟು, ತುಂಬ ಹೊಗೆ ಹೊಡೆಯಬಾರ್ದು. ಮತ್ತು ನಂತರ ಮುಚ್ಚಳವನ್ನು ತೆಗೀಬೇಕು. ಎರಡರ ಮುಚ್ಚಳವನ್ನು, ಇದು ಏನು ಟೈಮ್ ಇಡಬೇಕಂತ ಇಲ್ಲ. ನೋಡಿ, ಹೊಗೆ ಹೊಡೆದಾಗಲೇ ಎಲ್ಲ ನೊಣಗಳು ಆಚೆ ಈಚೆ ಎಲ್ಲ ಹೋಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಹೊಡೆದ ನಂತರ ನಾವು ಎರಡು ಪೆಟ್ಟಿಗೆಯನ್ನು ತೆಗೆದು, ಅಂದರೆ ರಾಣಿ ಇಲ್ಲದನ್ನು ನಾವು ರಾಣಿ ಇದ್ದ ಪೆಟ್ಟಿಗೆಯ ಮೇಲೆ, ಇದು ರಾಣಿ ಇಲ್ಲದ್ದು, ಅದು ರಾಣಿ ಇದ್ದದ್ದು, ಇದನ್ನು ತೆಗೆದು ಬ್ರೂಡನ್ನು ಅದರ ಮೇಲೆ ಇಟ್ಟು ಕೊಡಬೇಕು. ಹಾಗೆ ಈ ರೀತಿ ಇಟ್ಟು ನಂತರ ಬೇಕಾದರೆ ನಿಮಗೆ ಹೀಗೆ ಇದು ಅಂದರೆ ಸ್ವಲ್ಪ ಮುಚ್ಚಳ ಇಟ್ಟು ಇಲ್ಲಿಗೂ ಸ್ವಲ್ಪ ಹೊಗೆ ಹೊಡೆದು ನಂತರ ಮುಚ್ಚಳವನ್ನು ಮುಚ್ಚಿ ಬಿಡಬೇಕು. ಮತ್ತು ಸ್ವಲ್ಪ ಗೇಟಿನಲ್ಲಿಗೆ. ನನಗೆ ಒಂದು ಕೈಯಲ್ಲಿ ವಿಡಿಯೋ ಮಾಡೋ ಕಾರಣ ಅಷ್ಟು ಎಲ್ಲ ಕ್ಲಿಯರಾಗಿ ತೋರಿಸಲಿಕ್ಕೆ ಆಗೋದಿಲ್ಲ. ಮತ್ತು ಗೇಟಿನಲ್ಲಿಗೂ ಸ್ವಲ್ಪ ಹೊಗೆ ಹಾಕಿದರೆ ಮತ್ತು ಒಂದು 2-3 ದಿವಸದ ಕಳೆದ ನಂತರ ಇಲ್ಲಿ ಇದ್ದ ಎರಿಗಳನ್ನು ನಿಮಗೆ ಬೇಕಾದ ಗೂಡಿಗೆ ತೆಗೆದು ಕೊಡ್ಬೋದು. ಹೀಗೆ ಅಂದರೆ ಇದು ನೈಟ್ ಟೈಮಲ್ಲಿ ಆದರೆ, ಈಗ ನೋಡಿ ಇಲ್ಲಿಂದೆಲ್ಲ ನೊಣಗಳೆಲ್ಲ ಬೆಳಗ್ಗೆ ಕೆಲಸಕ್ಕೆ ಹೋಗಿದೆ. ನಾವು ನೈಟಿನ ಟೈಮಲ್ಲಿ ಮಾಡೋದಾದರೆ ಎಲ್ಲ ನೊಣಗಳು ಅದಕ್ಕೆ ಬಂದಿರ್ತದೆ. ನಂತರ ನಾವು ಏನು ಮಾಡಬೇಕು, ಇಲ್ಲಿದ್ದ ಸ್ಟ್ಯಾಂಡ್ ಇದನ್ನೆಲ್ಲ ತೆಗೀಬೇಕು ಇಲ್ಲಿಂದ, ಇದನ್ನೆಲ್ಲ ತೆಗೀಬೇಕು. ಇಲ್ಲದಿದ್ದರೆ ಇಲ್ಲಿಯೇ ಬಂದು ಹಾರಾಡ್ತಾ ಇರ್ತದೆ. ಹಾಗಾಗಿ ಇದನ್ನೆಲ್ಲ ಇಲ್ಲಿಂದ ತೆಗೆದು ನಾವು ದೂರ ಇಡಬೇಕು. ಒಂದು 3 ದಿವಸ 4 ದಿವಸ ಕಳೆದು ನೀವು ನೊಣಗಳನ್ನೆಲ್ಲ ಕೆಳಗೆ ಕಳಿಸಿ ಎರಿಬೇಕಾದಕ್ಕೆ. ಅಂದರೆ ಇದು ನೋಡಿ ISI, ಇಲ್ಲದಿದ್ದರೆ ಕೇರಳ, ಇದು ISI, ಇದು ಕೇರಳ. ಈ ಎರಡು ಎರಿಗಳು ಇದಕ್ಕೆ ಸೂಟ್ ಆಗಲ್ಲ. ಅದಕ್ಕೆ ಬೇಕಾಗಿ ನಮಗೆ ಬೇಕಾದರೆ ಇದರಲ್ಲಿ ಎರಡು ಎರಿ ಖಾಲಿ ಉಂಟು, ಇದರಿಂದ ಇದು ಅದಕ್ಕೆ ಕೊಡ್ಬೋದು. ಹಾಗಾಗಿ ಬೇರೆ ಪೆಟ್ಟಿಗೆ ಇರುವಾಗ ನಾವು ಇದನ್ನು ಅದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಹಾಗೆ ಈ ರೀತಿ ಮಾಡಿದರೂ ಮಿಲನ ಆಗ್ತದೆ. ಅಂದರೆ ನಮ್ಮ ಕೆಳಗಿನ ಪೆಟ್ಟಿಗೆಯ ಕೆಲಸ ಸಹ ಬೇಗ ಆಗ್ತದೆ. ಈ ರೀತಿ ಸಹ ಮಾಡ್ಬೋದು. ಸಾಯಂಕಾಲ ಹೊತ್ತು ಎಲ್ಲ ನೊಣಗಳು ಒಂದು ಪೆಟ್ಟಿಗೆಗೆ ಬಂದಾಗಿದೆ ಅಂತ ನಮಗೆ ಗೊತ್ತಾಗ್ತದಲ್ಲ ಹೆಚ್ಚಾಗಿ. ಆ ಸಮಯದಲ್ಲಿ ನಾವು ಮಿಲನ್ ಮಾಡಿದರೆ ಸಕ್ಸಸ್ ಆಗ್ತದೆ. ಇದು ನಾನು ಈಗ ಡೇ ಟೈಮಲ್ಲಿ ಅಂದರೆ ಬೆಳಗ್ಗೆ ಸಮಯದಲ್ಲಿ ನಾನು ಮಾಡಿದ್ದು, ಏಕೆಂದರೆ ಜನರಿಗೆ ತೋರಿಸಲಿಕ್ಕೆ ಬೇಕಾಗಿ. ಮತ್ತು ಸಮಯ ಸಹ ಸಿಗುವುದಿಲ್ಲಲ್ಲ, ಜನರ ಕಾಲ್ ಹೇಗೆ ಮಿಲನ್ ಮಾಡುವುದು ಹೇಗೆ ಅಂತ ಹೇಳಿ. ಹಾಗಾಗಿ ಒಂದು ವಿಡಿಯೋ ಮಾಡಿದ್ದು.